ನಮಸ್ಕಾರ ವೀಕ್ಷಕರೇ. ದುರಹಂಕಾರ ಇದು ದುರಹಂಕಾರ ಅಷ್ಟೇ. ನಾಯಕತ್ವಕ್ಕೆ ಇರಬೇಕಾಗಿದ್ದು ವಿನಯತೆ, ನಾಯಕತ್ವಕ್ಕೆ ಇರಬೇಕಾಗಿದ್ದು ಸಮಾಲೋಚನೆಯ ಮನಸ್ಥಿತಿ, ನಾಯಕತ್ವಕ್ಕೆ ಇರಬೇಕಾಗಿದ್ದು ಎಲ್ಲರನ್ನೂ ಕೂಡ ಒಗ್ಗೂಡಿಸಿಕೊಂಡು ಕರೆದುಕೊಂಡು ಹೋಗುವಂತಹ ಧೋರಣೆ, ನಾಯಕತ್ವಕ್ಕೆ ಇರಬೇಕಾಗಿದ್ದು ಜೊತೆಯಲ್ಲಿ ಇರುವವರಲ್ಲಿ ವಿಶ್ವಾಸ ತುಂಬಿಸುವ ಶಕ್ತಿ. ಅದ್ಯಾವುದು ಇಲ್ಲ ಅಂತ ಅಂದಾಗ ಈ ರೀತಿ ದುರಹಂಕಾರ ಕಾಣಿಸ್ಕೊಳ್ಳುತ್ತೆ. ನಾನ್ ಮಾಡಿದ್ದೇ ಸರಿ, ನಾನ್ ನಡೆದಿದ್ದೇ ದಾರಿ, ನನ್ ದಾರಿಲಿ ನೀವು ಬಂದ್ರೆ ಉಳಿತೀರಾ, ಇಲ್ಲ ಅಂದ್ರೆ ಇಲ್ಲ ಅಂತ ಅಂದಾಗ ಕೆಲವೊಂದು ಅನಿವಾರ್ಯ ಸಂದರ್ಭಗಳಲ್ಲಿ ಕೆಲವರು ನಿಮ್ಮ ಜೊತೆ ಇರಬಹುದು, ಇಲ್ಲ ಅಂದ್ರೆ ಸಂದರ್ಭ ಬಂದಾಗ ಎಲ್ಲರೂ ಕೂಡ ಕೈ ಕೊಟ್ಟಿ ಹೋಗ್ತಾರೆ. 2014ರಲ್ಲಿ ಮೋದಿಯವರು ಕಾಂಗ್ರೆಸ್ ಮುಕ್ತ ಭಾರತ ಅಂತ ಮೊದಲು ಹೇಳಿದ್ರು, ನಾವು ಕಾಂಗ್ರೆಸ್ ಮುಕ್ತ ಭಾರತ ಮಾಡಬೇಕು ಅಂತ. ಈಗ ರಾಹುಲ್ ಗಾಂಧಿ ಸುತ್ತಮುತ್ತ ಇರುವ ಅವರ ಸ್ನೇಹಿತ ಸ್ನೇಹಿತೆಯರೇ, ಅವರ ಮಿತ್ರ ಪಕ್ಷಗಳೇ ಕಾಂಗ್ರೆಸ್ ಮುಕ್ತ ಭಾರತ ಮಾಡೋಕೆ ಹೊರಟಂತೆ ಕಾಣ್ತಿವೆ. ಇತ್ತೀಚೆಗೆ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಬಿಜೆಪಿ ಹಾಗೂ ಕಾಂಗ್ರೆಸ್ಸೇತರ ಥರ್ಡ್ ಫ್ರಂಟ್ ಮಾಡೋ ಆಲೋಚನೆಯನ್ನ ಹರಿಬಿಟ್ಟಿದ್ರು. ಅದರ ಹಿಂದೆ ಮುಂದೆ ಅನೇಕ ಬೆಳವಣಿಗೆಗಳು ಆಗಿವೆ. ಈಗ ಆಮ್ ಆದ್ಮಿ ಪಕ್ಷ ಕೂಡ ಕಾಂಗ್ರೆಸ್ ಅನ್ನ ನಮ್ಮ ಮಿತ್ರಕೂಟದಿಂದ ಹೊರಗಡೆ ಇಡಬೇಕು ಅಂತ ಹೇಳುವಲ್ಲಿಗೆ ಬಂದು ನಿಂತಿದೆ.
और अगर कांग्रेस पार्टी अपने नेताओं के खिलाफ एक्शन नहीं लेती है तो फिर आम आदमी पार्टी इंडिया गठबंधन के बाकी सभी घटक दलों से बात करेगी कि कांग्रेस पार्टी के साथ अब एक अलायंस में नहीं रहा जा सकता।
ಇದನ್ನೆಲ್ಲ ನೋಡಿದ್ರೆ ಇಷ್ಟೋ ದಿನವೂ ನಡೆದಿರುವ ಪ್ರಯತ್ನಗಳೆಲ್ಲವೂ ಕಾಂಗ್ರೆಸ್ ಅನ್ನ ಹೊರಗಿಡುವ ಪ್ರಯತ್ನಗಳೇ ಒಮರ್ ಅಬ್ದುಲ್ಲಾ ಹೇಳಿದ್ರು. ಇವಿಎಂ ಬಗ್ಗೆ ಮಾತನಾಡುವಾಗ ಏನ್ ಮಾತಾಡ್ತೀರಿ ಸಾಕು ಸುಮ್ನಿರಿ ಅಂತ ಬಾಯಿ ಮುಚ್ಚಿಸಿದ್ರು. ತೃಣಮೂಲ ಕಾಂಗ್ರೆಸ್ ಹೇಳಿದ್ರು, ಏನ್ ಅದಾನಿ ಅದಾನಿ ಅಂತ ಅವ್ರು ಜಪ ಮಾಡ್ತಿರ್ತೀರಾ ಬಿಡ್ರಿ, ಬೇರೆ ವಿಚಾರಗಳಿವೆ ಅಂತ ಹೇಳಿ ರಾಹುಲ್ ಗಾಂಧಿಗೆ ಚಾಟಿ ಏಟನ್ನ ಬೀಸಿದ್ರು. ಶಿವಸೇನೆ ಉದ್ಧವ್ ಠಾಕ್ರೆ ಫಡ್ನವೀಸ್ ಅವರ ಬಳಿಗೆ ಹೋಗ್ಬಿಟ್ಟು ವೀರ್ ಸಾವರ್ಕರ್ಗೆ ಭಾರತ ರತ್ನ ಕೊಡಿ ಅಂತ ಹೇಳಿ ಸಾವರ್ಕರ್ ಸಾವರ್ಕರ್ ಅಂತ ದಿನ ಬೆಳಗಾದ್ರೆ ಸಾವರ್ಕರ್ ಭಂಜನೆ ಮಾಡ್ತಿದ್ದ ರಾಹುಲ್ ಗಾಂಧಿಗೆ ಪರೋಕ್ಷವಾಗಿ ಕಪಾಳ ಮೋಕ್ಷ ಮಾಡಿದ್ರು. ಈಗ ಆಮ್ ಆದ್ಮಿ ಪಾರ್ಟಿ ಸಿಡಿದೆದ್ದಿದೆ. ಆಪ್ ನಾಯಕರು ಸಿಡಿದೆದ್ದಿರೋದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಕೇಜ್ರಿವಾಲ್ ಸಾಕಷ್ಟು ಬಾರಿ ಕಾಂಗ್ರೆಸ್ ವಿರುದ್ಧ, ರಾಹುಲ್ ಗಾಂಧಿ ವಿರುದ್ಧ ಟೀಕೆ ಮಾಡಿದ್ರು. ಆದ್ರೂ ಏನೋ ಹೇಗೋ ಒಟ್ಟಿಗೆ ಇದ್ರು. ಈಗ I think the time has come ಅವ್ರು ಅನ್ಕೊಂಡಿದ್ದಾರೆ, ಕಾಂಗ್ರೆಸ್ ಏಕಾಂಗಿಯಾಗೋ ದಾರಿಯಲ್ಲಿ ಸಾಗ್ತಿದೆ. ಇದಿಷ್ಟಕ್ಕೂ ಏನ್ ಕಾರಣ ಅಂದ್ರೆ ಅನೇಕ ಕಾರಣಗಳು ಕಾಣುತ್ತೆ. ಬಹುಶಃ ಈ ಎಲ್ಲಾ ಕಾರಣಗಳ ಮೂಲ ಅನಗತ್ಯ ದುರಹಂಕಾರ. ಸಾಧನೆ ಮಾಡಿದೋರ ಎದುರಿಗೆ ದುರಹಂಕಾರ ಮಾಡಿಕೊಂಡ್ರೆ ತಡೆದುಕೊಳ್ಳೋದಕ್ಕಾಗಲ್ಲ. ಮಮತಾ ಬ್ಯಾನರ್ಜಿ ಎರಡೆರಡು ಬಾರಿ ಪಶ್ಚಿಮ ಬಂಗಾಳದ ಸಿಎಂ ಆಗಿದ್ದಾರೆ. ಪಶ್ಚಿಮ ಬಂಗಾಳದಂತಹ ರಾಜ್ಯವನ್ನ ಆಳಿದ್ದಾರೆ. ಸ್ಟಾಲಿನ್ ಕೂಡ ತುಂಬಾ ಅನಾದಿ ಕಾಲದಿಂದ ಇದ್ದಾರೆ. ಕೇಜ್ರಿವಾಲ್ ಎರಡೆರಡು ಟೈಮ್ ದಿಲ್ಲಿ ಚುಕ್ಕಾಣಿಯನ್ನ ಹಿಡಿದಿದ್ದಾರೆ. ಉದ್ಧವ್ ಠಾಕ್ರೆ ಶಿವಸೇನೆಯಂತಹ ಶಕ್ತಿಯನ್ನ ಬೆಳೆಸಿದ್ದಾರೆ. ಎಲ್ಲರೂ ಕೂಡ ಒಂದಲ್ಲ ಒಂದ್ ರೀತಿಯಲ್ಲಿ ಸಾಧನೆಯನ್ನ ಮಾಡಿದ್ದಾರೆ. ಒಂದೇ ಒಂದು ಎಲೆಕ್ಷನ್ ಅಲ್ಲಿ 99 ಸೀಟು, 100 ಸೀಟು ಅಲ್ಲ, ಅದೇ ಗೆದ್ದಿದ್ದೇ ಸಾಧನೆ, ಅದೇ ದಾಖಲೆ ಅಂತ ಹೇಳಿ ರಾಹುಲ್ ಗಾಂಧಿ ಅನ್ಕೊಂಡ್ಬಿಟ್ಟಿದ್ರು. ಈಗ ರಾಹುಲ್ ಗಾಂಧಿ ಅವರಿಗೆ ನಿಮ್ ಸ್ಥಾನ ಏನು ಅನ್ನೋದನ್ನ ತೋರ್ಸೋದಕ್ಕೆ ಹೊರಟಿದ್ದಾರೆ ಅವರ ಮಿತ್ರ ಪಡೆ. ರಾಹುಲ್ ಗಾಂಧಿ ನಡವಳಿಕೆ ಬಗ್ಗೆ ಈ ಹಿಂದೆ ಅನೇಕ ಜನ ಮಾತನಾಡಿದ್ರು. ಹಿಮಂತ್ ಬಿಸ್ವಾ ಶರ್ಮಾ ಅವರಿಂದ ಹಿಡಿದು ತುಂಬಾ ಜನ ಮಾತನಾಡಿದ್ದಾರೆ. ಅದು ಬದಲಾಗದೆ ಹೋದ್ರೆ, ರಾಹುಲ್ ಗಾಂಧಿ ಒಂದು ಸೆನ್ಸ್ ಆಫ್ ಎಂಟೈಟಲ್ಮೆಂಟ್ ಇಟ್ಕೊಂಡ್ಬಿಟ್ರೆ ತುಂಬಾನೇ ಕಷ್ಟ. ಏನು ರಾಹುಲ್ ಗಾಂಧಿ ತೆಗೆದುಕೊಳ್ಳೋ ಇಶ್ಯೂ ಎಲ್ಲ ಯಾವುದೋ ಅಂತಾರಾಷ್ಟ್ರೀಯ ಶಕ್ತಿಗಳಿಂದ ಪ್ರೇರಿತವಾದ ಇಶ್ಯೂಗಳು ಅನ್ನೋ ಹಾಗೆ ಮೇಲ್ನೋಟಕ್ಕೆ ಕಾಣುತ್ತೆ. ಅವರು ಯಾವುದೇ ಲೋಕಲ್ ಇಶ್ಯೂಗಳನ್ನ ಟಚ್ ಮಾಡೋದಿಲ್ಲ. ಲೋಕಲ್ ಸೆಂಟಿಮೆಂಟ್ಗಳಿಗೆ ತಕ್ಕ ಹಾಗೆ ಎಲ್ಲರ ಜೊತೆ ಸಮಾಲೋಚನೆ ಮಾಡಿಕೊಂಡು ಮಾತನಾಡೋದಿಲ್ಲ. ಪೆಗಾಸಸ್ ವಿಚಾರನೇ ಇರಬಹುದು, ರಫೇಲ್ ವಿಚಾರವೇ ಇರಬಹುದು, ಎಲ್ಲವೂ ಬಿದ್ದೋಯ್ತು. ರಫೇಲ್ ಅಂತೂ ಕೋರ್ಟ್ನಲ್ಲೇ ಬಿದ್ದೋಯ್ತು. ಇವಿಎಂ ಇಶ್ಯೂ ಕೋರ್ಟ್ನಲ್ಲಿ ಬಿದ್ದು ಹೋಗಿ ಯಾವುದೋ ಕಾಲ ಆಗಿದೆ. ಮತ್ತೆ ಅದೇ ರಾಗವನ್ನ ಹಿಡ್ಕೊಂಡು ಹೋದ್ರು ರಾಹುಲ್ ಗಾಂಧಿ, ಅದೇ ಗಲಾಟೆನ ಮಾಡ್ಕೊಂಡು ಹೋದ್ರು. ಇನ್ನು ಅಂಬೇಡ್ಕರ್ ಭಜನೆ ಮಾಡ್ತಿದ್ದಾರೆ ಇವರು. ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ ಹೇಗೆ ಟ್ರೀಟ್ ಮಾಡಿದೆ ಇಷ್ಟು ವರ್ಷ ಅನ್ನೋದು ಅವರ ಮಿತ್ರ ಪಕ್ಷಗಳಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಆದ್ರೂ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಬೂಟಾಟಿಕೆ ಮಾಡೋಕ್ ಹೋದ್ರು. ಅಲ್ಲಿ ಎಂಪಿಗಳ ಜೊತೆ ದುರಹಂಕಾರನೇ ತೋರಿಸಿದ್ರು ರಾಹುಲ್. ಮಣಿಪುರದ ಇಶ್ಯೂ ತಗೊಂಡು ಭಾರತ ಮಾತೆಯ ಹತ್ಯೆನೇ ಆಗಿದೆ ಅಂದ್ಬಿಟ್ರು. ಈ ಸೆನ್ಸ್ ಆಫ್ ಎಂಟೈಟಲ್ಮೆಂಟ್ ನೋಡಿ, ತಾವು ಬಿಟ್ಟುಕೊಟ್ಟ ವಯನಾಡ್ ಕ್ಷೇತ್ರಕ್ಕೆ ಸಹೋದರಿಯನ್ನ ಕರೆದುಕೊಂಡು ಹೋಗಿ ಗೆಲ್ಲಿಸಿದ್ರಿ. ಅವರ ಮಿತ್ರ ಪಕ್ಷಗಳ ರಾಜ್ಯದಲ್ಲೇ ಅಲ್ಲಿ ಮಿತ್ರ ಪಕ್ಷಗಳಿಗೆ ಬಿಟ್ಕೊಟ್ಟಿಲ್ಲ. ಲೋಕಸಭಾ ಎಲೆಕ್ಷನ್ ಆದ್ಮೇಲೆ ಅನೇಕ ಕಡೆ ನಾವು ಅಸೆಂಬ್ಲಿ ಎಲೆಕ್ಷನ್ಗಳಲ್ಲಿ ಏಕಾಂಗಿಯಾಗಿ ಹೋರಾಡ್ತೀವಿ ಅಂತ ಮಾತನಾಡೋದಕ್ಕೆ ಹೋದ್ರು. ಇವೆಲ್ಲವೂ ಕಾಂಗ್ರೆಸ್ನ ಇವತ್ತಿನ ಪರಿಸ್ಥಿತಿಗೆ ಕಾರಣವಾಗಿದೆ. ಬಹುಶಃ ಒಳ್ಳೆ ಬೆಳವಣಿಗೆನೇ ಇರಬೇಕು ಇದೆಲ್ಲ. ಕಾಂಗ್ರೆಸ್ಗಿದು ಒಳ್ಳೆ ಬೆಳವಣಿಗೆ ಅಲ್ಲದೆ ಇರಬಹುದು, ಆದ್ರೆ ಭಾರತೀಯ ರಾಜಕಾರಣಕ್ಕೆ ಇದು ಒಳ್ಳೆ ಬೆಳವಣಿಗೆ. ಮೂರನೇ ಶಕ್ತಿ ಉದಯವಾಗುತ್ತೆ ಅಂದ್ರೆ there is a lot more for Congress to think.
ವಿದೇಶಕ್ಕೆ ಹೋಗಿ ದೇಶದ ಮರ್ಯಾದೆನ ಹರಾಜು ಹಾಕೋದು, ನಮ್ಮ ದೇಶದಲ್ಲಿ ಜಾತಿ ಜಾತಿ ಅನ್ಕೊಂಡು ಧರ್ಮ ಅಂತ ಅನ್ಕೊಂಡು ಹೊಡೆದಾಡ್ತಾರೆ ಅಂತ ಹೇಳಿ ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಡೋದು, ಇದು ರಾಹುಲ್ ಗಾಂಧಿಗೆ ಅಕ್ಷರಶಃ ಬ್ಯಾಕ್ ಫೈರ್ ಆಗಿದೆ. ರೀಜನಲ್ ಪಾರ್ಟಿಗಳಿಗೆ ಮುಜುಗರ ಆಗುವಂತಹ ವಿಚಾರ ತೆಗೆದುಕೊಂಡು, ಅನಾನುಕೂಲದ ವಿಚಾರವನ್ನ ತೆಗೆದುಕೊಂಡು ಮಾತಾಡ್ತಾರೆ. ತಮ್ಮ ಸಿದ್ಧಾಂತವನ್ನ ಪ್ರಾದೇಶಿಕ ಪಕ್ಷಗಳ ಮೇಲೆ ಹೇರಿ ಅವರನ್ನ ಸಪ್ರೆಸ್ ಮಾಡೋದಕ್ಕೆ ಹೊರಟಿದ್ದಾರೆ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲೋದಕ್ಕೆ ಪ್ರಮುಖ ಕಾರಣ ರಾಹುಲ್ ಗಾಂಧಿ ಸಾವರ್ಕರ್ ಬಗ್ಗೆ ತೋರಿಸಿದ ಅತಿಯಾದ ಅನಾಗರಿಕ ಅನಾದರ, that is uncivilised dishonour. ಇದು ಒಪ್ಪಿಕೊಳ್ಳತಕ್ಕಂಥದ್ದಲ್ಲ. ತಮ್ಮ ಮಿತ್ರ ಪಡೆಯನ್ನ, ಜೊತೆಗಾರರನ್ನ ಜೊತೆಗೆ ಕರೆದುಕೊಂಡು ಹೋಗದಿದ್ರೆ ಮೈತ್ರಿಕೂಟವನ್ನ ನಡೆಸ್ಕೊಂಡು ಹೋಗೋದು ಅಷ್ಟೊಂದು ಸುಲಭದ ಮಾತಲ್ಲ. ಮಿತ್ರಕೂಟವನ್ನ ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಪ್ರಧಾನಿ ಮೋದಿ ಅವರನ್ನ ನೋಡಿ ಕಲೀರಿ. ಅವರ ಮಿತ್ರಕೂಟದಲ್ಲಿ ಎರಡೇ ಸ್ಥಾನ ಇರಲಿ, ಎರಡೇ ಸೀಟ್ ಇದ್ರೂ ಕೂಡ ಅವರನ್ನ ಗೌರವ, ಆದರ, ಆತಿಥ್ಯದಿಂದ ಅವ್ರು ನಡ್ಸ್ಕೊಳ್ತಾರೆ. ಬೇರೆ ಉದಾಹರಣೆ ಯಾಕೆ? ನಿಮ್ಮ UPA ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಅವರು ಮಿತ್ರಕೂಟವನ್ನ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಿದ್ರು, ವಾಜಪೇಯಿ ಅವರು ಕೂಡ ಮಿತ್ರಕೂಟವನ್ನ ಗೌರವದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ರು. ಇವೆಲ್ಲವೂ ಮೈತ್ರಿಕೂಟ ರಾಜಕಾರಣಕ್ಕೆ ಉದಾಹರಣೆ. ಆದ್ರೆ ಯಾವ ರೀತಿ ಮೈತ್ರಿಕೂಟವನ್ನ ನಡ್ಸ್ಕೊಂಡು ಹೋಗ್ಬಾರ್ದು ಅನ್ನೋಕೆ ರಾಹುಲ್ ಗಾಂಧಿಯೇ ಬೆಸ್ಟ್ ಎಕ್ಸಾಂಪಲ್.